ಮಕ್ಕಳು ದೊಡ್ಡವರು ಅಂದೇ ಎಲ್ಲರೂ ಇಷ್ಟಪಡುವಂಥ ಹೋಟೆಲ್ ಸ್ಟೈಲಲ್ಲಿ ಮಸಾಲ ದೋಸೆಯನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ನಾವು ಹೋಟೆಲ್ ಥರನೇ ಮಸಾಲ ದೋಸೆಯನ್ನು ಮಾಡ್ಕೊಳ್ಬಹುದು. ಹಾಯ್ ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿನ ಪಾತ್ರೆಯಲ್ಲಿ 1.25 ಸೇರು ಆಗುವಷ್ಟು ಅಕ್ಕಿಯನ್ನು, ಬಿಳಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಮಸಾಲ ದೋಸೆಗೆ ಯಾವಾಗಲೂ ಬಿಳಿ ಅಕ್ಕಿನೇ ತುಂಬ ಚೆನ್ನಾಗಾಗತ್ತೆ. ಅದನ್ನು ಚೆನ್ನಾಗಿ ಒಂದು ಸಲ ತೊಳೆದುಬಿಟ್ಟು ನೀವು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಬೇಕು. ನಂತರ ಒಂದು ಬೌಲಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಬೇಕು. ನಂತರ ಒಂದು ಪಾತ್ರೆಗೆ ಪೇಪರ್ ಅವಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಒಂದು 2 ಹಿಡಿ ಆಗುವಷ್ಟು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಅಕ್ಕಿ ಮತ್ತು ಉದ್ದಿನ ಬೇಳೆಯ ಜೊತೆ ನೆನೆಲಿಕ್ಕೆ ಬಿಡಬೇಕು. ನಿಮ್ಮ ಹತ್ರ ಪೇಪರ್ ಅವಲಕ್ಕಿ ಇಲ್ಲ ಅಂತಂದರೆ ನಿಮ್ಮ ಹತ್ರ ಯಾವ ಅವಲಕ್ಕಿ ಇದೆಯೋ ಆ ಅವಲಕ್ಕಿಯನ್ನೇ ತಗೊಳ್ಬಹುದು. ನೋಡಿ, ಇದು 4ರಿಂದ 5 ಗಂಟೆಗಳ ಕಾಲ ಆಗಿದೆ. ಚೆನ್ನಾಗಿ ಅವಲಕ್ಕಿ, ಮೆಂತ್ಯ ಮತ್ತು ಅಕ್ಕಿ ಎಲ್ಲ ನೆಂದಿದೆ. ಇದನ್ನು ನಾವು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೋಬೇಕಿದ್ರೆ ನಾವು ಬರೀ ಅಕ್ಕಿ ಒಂದನ್ನೇ ಅಥವಾ ಉದ್ದಿನ ಬೇಳೆ ಒಂದನ್ನೇ ಅಥವಾ ಅವಲಕ್ಕಿ ಒಂದನ್ನೇ ನಾವು ರುಬ್ಕೋಬಾರ್ದು. ಎಲ್ಲವುದನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ಚೆನ್ನಾಗಿ ಎಲ್ಲ ಹಿಟ್ಟುಗಳು ದಪ್ಪವಾಗಿ ಬರ್ತದೆ. ಇಲ್ಲ ಅಂತಂದರೆ ಹಿಟ್ಟು ಒಂದು ತೆಳುವಾಗಿಬಿಡತ್ತೆ, ಇಲ್ಲ ಒಂದು ದಪ್ಪವಾಗಿಬಿಡತ್ತೆ. ನೋಡಿ, ಈ ಥರ ಸ್ವಲ್ಪ ಅಕ್ಕಿ, ಸ್ವಲ್ಪ ಉದ್ದಿನಬೇಳೆ, ಮೆಂತ್ಯ, ನಂತರ ಅವಲಕ್ಕಿಯನ್ನು ಹಾಕ್ಕೊಂಡು ಒಂದು 2-3 ಪಾತ್ರ ಆಗತ್ತೆ ಅಂತಂದರೆ ಅಕ್ಕಿ ನಾವು ಈ ಥರ ಮಾಡ್ಕೋಬೇಕು. ನೀವು ಒಂದೇ ಪಾತ್ರೆಯಲ್ಲಿ ಅಷ್ಟನ್ನು ಹಾಕಿ ರುಬ್ಕೊಳ್ತೀರಿ, ನೀವು ಸ್ವಲ್ಪನೇ ತಗೊಂಡಿದ್ದೀರಾ ಅಂತಂದರೆ ನೀವು ಒಂದೇ ಪಾತ್ರೆಗೆ ಅಷ್ಟನ್ನು ಹಾಕ್ಕೋಬಹುದು. ನೋಡಿ, ಈ ಥರ ಇಷ್ಟು ನುಣ್ಣಗಾಗಿ ರುಬ್ಕೊಳ್ಬೇಕು ಈ ಹದಕ್ಕೆ. ರುಬ್ಬಿರುವಂಥ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ನಾನು ಅಷ್ಟು ಅಕ್ಕಿಯನ್ನು ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ಇದನ್ನು ಹುಳಿ ಬರಲಿಕ್ಕೆ ಬಿಡಬೇಕು. ನಾನಿಲ್ಲಿ ಯಾವುದೇ ಸೋಡಾವನ್ನು ಯೂಸ್ ಮಾಡ್ತಾ ಇಲ್ಲ. ನೀವು ಬೇಕಂದರೆ ಬೆಳಗ್ಗೆನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ತೀರಾ ಅಂತಂದರೆ ರಾತ್ರಿ ನೀವು ಬೀಸಿ ಇಡೀ ರಾತ್ರಿ ಹಾಗೆ ಇಟ್ಬಿಡಿ, ಚೆನ್ನಾಗಿ ಹುಳಿ ಬರುತ್ತೆ. ನೋಡಿ, ನಾನು ಇದೇ ಥರ ಮಾಡಿದ್ದೀನಿ. ತುಂಬ ಸೆಕೆ ಇದೆ ಅಂತಂದರೆ ಹುಳಿ ಆಗಿಬಿಡುತ್ತೆ ತುಂಬಾ. ನೀವು ನೋಡಿಕೊಂಡು, ವಾತಾವರಣವನ್ನು ನೋಡಿಕೊಂಡು ನೀವು ರಾತ್ರಿ ಬೇಕಂದರೆ ರಾತ್ರಿಯೇ ಇಟ್ಕೊಳ್ಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಮುದ್ರದ ಉಪ್ಪು, ಗೋಕರ್ಣ ಉಪ್ಪನ್ನು ತಗೊಳ್ತಾ ಇದ್ದೀನಿ. ಆದ್ದರಿಂದ ಇದು ಹರಳು ಹರಳಾಗಿರುತ್ತೆ. ಈ ಉಪ್ಪು ಸ್ವಲ್ಪ ದೊಡ್ಡ ಹರಳಾಗಿರೋದ್ರಿಂದ ಇದು ಬೇಗನೆ ಕರಗಲ್ಲ, ಒಂದು ಸ್ವಲ್ಪ ಹೊತ್ತು ನಾವು ಜಾಸ್ತಿನೇ ಕೈಯಾಡಿಸ್ಕೋಬೇಕು. ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಹಿಟ್ಟು ಬಿಳೆಯಾಗಿ ಮೇಲ್ಗಡೆ ಬರಬಾರ್ದು ಅಂತ, ಎಲ್ಲ ಕಡೆ ಸಮವಾಗಿ ಇದು ಬೇಯತ್ತೆ ನಾವು ಈ ಎಣ್ಣೆಯನ್ನು ಹಾಕ್ಕೊಳ್ಳೋದ್ರಿಂದ. ನಂತರ ಕಲರ್ ಬರಲಿ ಅಂತ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ ಈ ಬೆಲ್ಲವನ್ನು ಯಾವುದೇ ದೋಸೆಗೆ ನಾವು ಸೇರಿಸೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇದು ದೊಡ್ಡ ಹರಳು ಉಪ್ಪಾಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹೊತ್ತು ನಾನು ಕೈಯಾಡಿಸ್ಕೊಳ್ತಾ ಇದ್ದೀನಿ. ನಂತರ ಒಲೆ ಮೇಲೆ ಕಾವಲಿಯನ್ನು ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಕಾವಲಿ ಚೆನ್ನಾಗಿ ಕಾದಿದೆ ಅಂತ ಅಂದಮೇಲೆ ನಾವು ದೋಸೆಯನ್ನು ಎರಿಲಿಕ್ಕೆ ಶುರು ಮಾಡಬೇಕು. ಯಾಕಂದರೆ ಕಾವಲಿ ಕಾದಿಲ್ಲ ಅಂತಂದರೆ ದೋಸೆ ಚೆನ್ನಾಗಿ ಬರಲ್ಲ. ನೋಡಿ, ಇದು ಕಾವಲಿ ಕಾದಿದೆ. ನಾನು ಈ ಥರ ಒಂದು ಸೌಟಲ್ಲಿ ಈ ಥರ ತೆಳುವಾಗಿ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ತೆಳುವಾಗಿ ಮಾಡದೇ ಇದ್ದರೆ ಕ್ರಿಸ್ಪಿಯಾಗಿ ಬರಲ್ಲ, ದಪ್ಪವಾಗಿ ಮಾಡ್ಕೊಳ್ಬೇಡಿ. ನಂತರ ನಾನಿಲ್ಲಿ ಕಡಲೆಕಾಯಿ ಎಣ್ಣೆಯನ್ನು 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ ದೋಸೆಗೆ. ನೀವು ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಆ ಎಣ್ಣೆಯನ್ನೇ ಹಾಕ್ಕೊಳ್ಳಿ. ನಂತರ ಮೇಲ್ಗಡೆ ಚಟ್ನಿ ಪುಡಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ದೋಸೆಗೆ. ಮಸಾಲ ದೋಸೆಗೆ ಯಾವಾಗಲೂ ಚಟ್ನಿ ಪುಡಿ ತುಂಬ ಚೆನ್ನಾಗಾಗತ್ತೆ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಕಲರಾಗಿ ಸೇಮ್ ಹೋಟೆಲ್ ಥರನೇ ಬಂದಿದೆ ಅಂತ. ಇದೇ ಥರ ನಾನು ಎಲ್ಲ ದೋಸೆಗಳನ್ನು ಇದೇ ಥರ ಮಾಡ್ತೀನಿ ಯಾವಾಗಲೂ, ತುಂಬ ಚೆನ್ನಾಗಾಗತ್ತೆ. ಮಕ್ಕಳು ದೋಸೆಯನ್ನು ಮನೆಯಲ್ಲಿ ಸ್ವಲ್ಪ ತಿನ್ನೋದು ಕಷ್ಟ, ಅವ್ರಿಗೆ ಈ ಥರ ಮಸಾಲ ದೋಸೆಯನ್ನು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಇದಕ್ಕೆ ನಾನು ಬಾಜಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಸುಕ್ಕ ಬಾಜಿಯನ್ನು ಮಾಡ್ತಾಯಿದ್ದೀನಿ. ಹೇಗೆ ಸುಕ್ಕ ಬಾಜಿಯನ್ನು ಮಾಡೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಮಧ್ಯ ಬಾಜಿಯನ್ನು ಹಾಕಿಬಿಟ್ಟು ನೀವು ಸರ್ವ್ ಮಾಡಬಹುದು. ನಿಮಗೆ ಈ ಥರ ಸೌಟಲ್ಲಿ ದೋಸೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಅಂತಂದರೆ ನೋಡಿ, ಈ ಥರ ಒಂದು ಬೌಲಿಗೆ ಹಿಟ್ಟನ್ನು ಹಾಕಿಬಿಟ್ಟು ಈ ಥರ ಬೇಕಂದರೂ ಮಾಡ್ಕೋಬಹುದು. ಯಾವುದು ಈಸಿ ಆಗುತ್ತೋ ಆ ಥರ ನೀವು ಟ್ರೈ ಮಾಡಿ ನೋಡಿ. ನೀವು ಹೇಗೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಆದರೆ ದೋಸೆ ತೆಳುವಾಗಿ ಬರಬೇಕು. ಯಾಕಂದರೆ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ತೆಳುವಾಗಿರಬೇಕು. ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ಥರನೇ ಆಗಿರುವಂಥ ಮಸಾಲ ದೋಸೆ ರೆಡಿಯಾಗಿದೆ. ನೀವು ಇದನ್ನು ಬಾಜಿ ಜೊತೆ, ತುಪ್ಪ ಅಥವಾ ಟೊಮೆಟೊ ಚಟ್ನಿ ಯಾವ್ದು ಜೊತೆ ಬೇಕಂದರೂ ತಿನ್ನಬಹುದು. ನನ್ನ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.